ಜನವರಿ ಇಪ್ಪತ್ತೆರಡನೇ ತಾರೀಖು ಭವ್ಯ ರಾಮ ಮಂದಿರದ ಉದ್ಘಾಟನೆ. ಆಯ್ದ ಆರು ಸಾವಿರ ಗಣ್ಯರಿಗೆ ಆಹ್ವಾನ ಕೊಡಲಾಗಿದೆ. ಆಹ್ವಾನ ಪಡೆದ ವಿಪಕ್ಷ ನಾಯಕರಿಗೆ ಗೊಂದಲ, ಭಾಗವಹಿಸೋದು ಬೇಡ.
ರಾಜಕೀಯ ಪಕ್ಷಗಳವರಿಗೆ ಗೊಂದಲ, ಭಾಗವಹಿಸಬೇಕೋ ಭಾಗವಹಿಸಬಾರದು. ಕಮ್ಯುನಿಸ್ಟ್ ಪಕ್ಷಗಳು ಭಾಗವಹಿಸದೇ ಇರುವ ತೀರ್ಮಾನಕ್ಕೆ ಬಂದಿದೆ. ಇಪ್ಪತ್ತೆರಡನೇ ತಾರೀಖಿನ ರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರುವ ತೀರ್ಮಾನಕ್ಕೆ ಕಮ್ಯುನಿಸ್ಟ್ ಪಕ್ಷಗಳ ಬಂದಿದ್ದಾವೆ. ಮಮತಾ ಬ್ಯಾನರ್ಜಿ ಅವರ ತೃಣಮೂಲ ಕಾಂಗ್ರೆಸ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಿಲ್ಲ. ನೆನಪಿರಲಿ, I N D I A ಒಕ್ಕೂಟದ ಎಲ್ಲ ಮಿತ್ರ ಪಕ್ಷಗಳಿಗೂ ಆಹ್ವಾನ ಕೊಡಲಾಗಿದೆ. ಕಾಂಗ್ರೆಸ್ ಮುಖಂಡರಾದ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಮತ್ತು ಅಧೀರ್ ರಂಜನ್ ಚೌಧರಿ ಅವರಿಗೂ ಆಹ್ವಾನ ಕೊಡಲಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಎಐಸಿಸಿ ಅಧ್ಯಕ್ಷರು, ಸೋನಿಯಾ ಗಾಂಧಿ ಸಂಸದೆ, ಅಧೀರ್ ರಂಜನ್ ಚೌಧರಿ ಲೋಕಸಭೆಯಲ್ಲಿ ವಿಪಕ್ಷ ನಾಯಕರು. ಅವರು ಭಾಗವಹಿಸ್ತಾರ ಅಥವಾ ಕಾಂಗ್ರೆಸ್ಸಿನ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾರ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ. ಈ ಮಧ್ಯೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಯಲ್ಲಿದ್ರು. ಅಯೋಧ್ಯೆಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣ ಅಂತ ಹೆಸರಿಡಲಾಗಿದೆ. ಅದರ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗವಹಿಸಿದ್ರು. ವಿಮಾನ ನಿಲ್ದಾಣ ಲೋಕಾರ್ಪಣೆ, ಹೊಸದಾಗಿ ಕಟ್ಟಲಾಗಿರುವ ayodhya ಜಂಕ್ಷನ್ ಲೋಕಾರ್ಪಣೆ, ayodhya ಧಾಮ್ ಜಂಕ್ಷನ್ ಅಂತ ಕರೆಯಲಾಗಿದೆ ಅದನ್ನು, ಅದರ ಲೋಕಾರ್ಪಣೆ ಕಾರ್ಯಕ್ರಮ ಸೇರಿದಂತೆ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳ ವಿವಿಧ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ, ಹದಿನೈದು ಕಿಲೋಮೀಟರ್ಗಳ ರೋಡ್ ಶೋ ಕೂಡ ಪ್ರಧಾನಿ ನರೇಂದ್ರ ಮೋದಿ ಮಾಡಿದ್ರು.
ವಿಪಕ್ಷಗಳ ಆರೋಪ, ರಾಮ ಮಂದಿರ ಲೋಕಾರ್ಪಣೆ ಮತ್ತು ayodhya ಅಭಿವೃದ್ಧಿಯನ್ನ ಪ್ರಧಾನಿ ನರೇಂದ್ರ ಮೋದಿ ರಾಜಕೀಯಕ್ಕೆ ಬಳಸಿಕೊಳ್ತಾ ಇದ್ದಾರೆ. ವಿಪಕ್ಷಗಳ ಆರೋಪ. ಆಹ್ವಾನ ಬಂತು ಅಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಿಟ್ರೆ ಮುಸ್ಲಿಂ ಮತಗಳ ಕೈ ತಪ್ಪಬಹುದು ಅನ್ನುವ ಆತಂಕ. ಕಾಂಗ್ರೆಸ್ ಮುಖಂಡ ಸ್ಯಾಮ್ ಪಿಟ್ರೋಡಾ ಹೇಳಿದ್ರು, ಧರ್ಮ ಅನ್ನೋದು ವೈಯಕ್ತಿಕ ವಿಷಯ, ಅದನ್ನು ರಾಷ್ಟ್ರೀಯ ವಿಚಾರ ಮಾಡಬೇಡಿ. ಶಿಕ್ಷಣ, ಉದ್ಯೋಗ, ಅಭಿವೃದ್ಧಿ, ಆರ್ಥಿಕತೆ ರಾಷ್ಟ್ರೀಯ ವಿಷಯ ಆಗಬೇಕು. ಆರೋಗ್ಯ, ಪರಿಸರ, ವಾಯು ಮಾಲಿನ್ಯದ ವಿಷಯಗಳ ಚರ್ಚೆಯಾಗ್ತಿಲ್ಲ. ಹಿಂದೂ ದೇವಸ್ಥಾನದ ಬಗ್ಗೆ, ಭಗವಾನ್ ರಾಮನ ಬಗ್ಗೆ ಚರ್ಚೆಯಾಗತ್ತೆ. ಈ ಚರ್ಚೆಗಳಿಂದ ದೇಶ ಕಟ್ಟೋದಕ್ಕಾಗೋದಿಲ್ಲ ಅಂತ ಸ್ಯಾಮ್ ಪಿಟ್ರೋಡಾ ಹೇಳಿದ್ರು ಕಾಂಗ್ರೆಸ್ ಮುಖಂಡರು. ಕಾಂಗ್ರೆಸ್ ಇದು ಅವರ ವೈಯಕ್ತಿಕ ಹೇಳಿಕೆ ಅಂದ್ಬಿಡ್ತು, ಇದು ಪಕ್ಷದ ನಿಲುವಲ್ಲ, ಅವರ ವೈಯಕ್ತಿಕ ಹೇಳಿಕೆ ಅಂದ್ಬಿಡ್ತು. ರಾಜೀವ್ ಗಾಂಧಿ ಅವರ ಆಪ್ತ ಸ್ಯಾಮ್ ಪಿಟ್ರೋಡಾ, ರಾಹುಲ್ ಗಾಂಧಿ ಅವರ ಮಾರ್ಗದರ್ಶಿ. ಫಾರೂಕ್ ಅಬ್ದುಲ್ಲಾ ಜಮ್ಮು ಕಾಶ್ಮೀರದ ಮಾಜಿ ಸಿಎಂ ಹೇಳ್ತಾರೆ, ರಾಮ ಮಂದಿರ ಉದ್ಘಾಟನೆಗೆ ತಯಾರಾಗಿದೆ, ಮಂದಿರ ನಿರ್ಮಾಣದಲ್ಲಿ ತೊಡಗಿದ ಎಲ್ಲರಿಗೂ ಶುಭಾಶಯ ತಿಳಿಸ್ತೀನಿ, ಅದರ ಜೊತೆಗೆ ಭಾರತೀಯರಲ್ಲೂ ನಾನು ಇದನ್ನ ಕೇಳ್ತೀನಿ, ಭಗವಾನ್ ರಾಮ ಹಿಂದೂಗಳ ರಾಮ ಮಾತ್ರ ಅಲ್ಲ, ಇಡೀ ಜಗತ್ತಿನ ಜನರ ವಿಶ್ವಕ್ಕೆ ರಾಮ ಆತ, ರಾಮ ಬರೀ ಹಿಂದೂಗಳಿಗೆ ಸೇರಿದವನಲ್ಲ ಅಂತ ಫಾರೂಕ್ ಅಬ್ದುಲ್ಲಾ ಹೇಳ್ತಾ ಇದ್ದಾರೆ ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ. ಶಶಿ ಥರೂರ್ ದೇವಸ್ಥಾನಕ್ಕೆ ಹೋಗೋದು ಅವರ ವೈಯಕ್ತಿಕ ತೀರ್ಮಾನ, ಯಾರಿಗೆ ಆಹ್ವಾನ ಇದೆಯೋ ಅವರು ತೀರ್ಮಾನ ಮಾಡ್ತಾರೆ, ನನಗಿನ್ನೂ ಆಹ್ವಾನ ಕೊಟ್ಟಿಲ್ಲ, ಕೊಟ್ಟರೆ ನಾನು ಆವಾಗ ತೀರ್ಮಾನ ಮಾಡ್ತೀನಿ. ನನ್ನ ಪ್ರಕಾರ ದೇವಸ್ಥಾನ ರಾಜಕೀಯ ವೇದಿಕೆಯಾಗಬಾರದು, ಇದೊಂದು ರಾಜಕೀಯ ಕಾರ್ಯಕ್ರಮವಾದರೆ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ. ದೇವಸ್ಥಾನ ರಾಜಕೀಯ ವೇದಿಕೆ, ಭಾಷಣ ಇದ್ರೆ ಹೋಗಿ ಉಪಯೋಗ ಇಲ್ಲ ಅಂತ ಶಶಿ ಥರೂರ್ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನ ಇನ್ನೊಬ್ಬ ಮುಖಂಡ. ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಧಾರ್ಮಿಕ ವಿಷಯಗಳಲ್ಲಿ ನಂಬಿಕೆ ಇಟ್ಟ ವ್ಯಕ್ತಿ, ದೇವರು ಬಯಸಿದಾಗ ನಾನು ದೇವರ ಮುಂದೆ ಹೋಗ್ತೀನಿ, ದೇವರ ಇಚ್ಛೆ ಇಲ್ಲದೆ ಯಾರೂ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅಖಿಲೇಶ್ ಯಾದವ್ ಹೇಳಿದ್ರೆ, ಅವರ ಪತ್ನಿ ಡಿಂಪಲ್ ಯಾದವ್ ನಾನು ರಾಮ ಮಂದಿರದ ಉದ್ಘಾಟನೆಗೆ ಖಂಡಿತವಾಗಿಯೂ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಈ ರೀತಿಯಾಗಿ ಸ್ಪ್ಲಿಟ್ ಒಪಿನಿಯನ್ಗಳಿದಾವೆ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ಅನಿಲ್ ಚಳಗೇರಿ ಬಿಜೆಪಿ ವಕ್ತಾರರು ನಮ್ಮ ಜೊತೆಗಿದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಅಬ್ದುಲ್ ರಜಾಕ್ ಮುಸ್ಲಿಂ ಮುಖಂಡರು ನಮ್ಮ ಜೊತೆಗಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಮಹೇಶ್ ಚಂದ್ರಗುರು ನಿವೃತ್ತ ಪ್ರಾಧ್ಯಾಪಕರು ಮೈಸೂರಿನಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಹೇಶ್ ಚಂದ್ರಗುರುಗಳ ಕಾರ್ಯಕ್ರಮಕ್ಕೆ ನಿಮಗೂ ಸ್ವಾಗತ.
ನೋಡಿ, ಮೈಕ್ ಇಲ್ಲಿ ಮಡಗಿದ್ರು.
ನಮಸ್ಕಾರ ನಮಸ್ಕಾರ.
ನಿಮ್ಮನ್ನೇ ಮೊದಲನೇ ಪ್ರಶ್ನೆ ಕೇಳ್ತೀನಿ, ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದರೆ ನೀವು ಹೋಗ್ತೀರಾ?
ನಮ್ಮದು ಧರ್ಮನಿರಪೇಕ್ಷತೆಯನ್ನು ಜೀವನ ವಿಧಾನವನ್ನಾಗಿ ಒಪ್ಕೊಂಡಿರ್ತಕ್ಕಂಥ ದೇಶ.
ಹ್ಮ್
ಸೆಕ್ಯುಲರಿಸಂ, ಪ್ಲೂರಲಿಸಂ ಇವೆರಡೂ ನಮ್ಮ ರಾಷ್ಟ್ರೀಯ ಧರ್ಮ ಅಂತ ನಾವು ಒಪ್ಕೊಂಡಿದ್ದೀವಿ.
ಓಕೆ.
ಈ ನಿಟ್ಟಿನಲ್ಲಿ ಇದು ಧರ್ಮ ಎನ್ನುವುದು ವೈಯಕ್ತಿಕ ವಿಷಯ, ಅವರ ವ್ಯಕ್ತಿಗತ ನಂಬಿಕೆಗಳಿಗೆ ಬಿಟ್ಟಂಥ ವಿಷಯ.
ಹ್ಮ್
ಇದನ್ನು ರಾಷ್ಟ್ರೀಕರಣ ಮಾಡಬಾರ್ದು ಅಂತಕ್ಕಂಥದ್ದು ಎಲ್ಲ ಮುತ್ಸದ್ದಿಗಳ ನಿಲುವಾಗಿದೆ. ಧರ್ಮವನ್ನು ಯಾವುದೇ ಕಾರಣಕ್ಕೂ ರಾಷ್ಟ್ರೀಕರಣ ಮಾಡಬಾರ್ದು, ಹಾಗೇನೆ ಖಾಸಗೀಕರಣನೂ ಮಾಡಬಾರ್ದು. ಬಟ್ ಅದೊಂದು ಖಾಸಗಿ ಸ್ವಾತಂತ್ರ್ಯ, ರೈಟ್ ಟು ಪ್ರೈವೇಸಿ ವ್ಯಾಪ್ತಿಗೆ ಬರುತ್ತೆ ಧರ್ಮ ಅನ್ನೋದು. ಯಾರಿಗೆ ಯಾವ ಧರ್ಮದ ಮೇಲೆ ಬೇಕಾದ್ರೆ ನಂಬಿಕೆ ಇರ್ಬೋದು, ಯಾವ ಧರ್ಮದ ದೇವರನ್ನ ಯಾರು ಬೇಕಾದ್ರೂ ಪೂಜಿಸ್ಬೋದು, ಅನುಸರಿಸ್ಬೋದು, ಆರಾಧಿಸ್ಬೋದು. ಆದರೆ ಈ ಇಡೀ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು, ಏರ್ಪೋರ್ಟ್ ಉದ್ಘಾಟನೆ ಆಗಿರೋದು, ಈ ಎಲ್ಲ ರಾಜಕೀಯ ಪ್ರೇರಿತ ಕಾರ್ಯಚಟುವಟಿಕೆಗಳು ನನ್ನನ್ನು ಕರೆದಿದ್ರೆ ನಾನು ಖಂಡಿತ ಹೋಗ್ತಿರ್ಲಿಲ್ಲ. ಯಾಕಂದರೆ ಇದು ಅಗೇನ್ಸ್ಟ್ ಕಾನ್ಸ್ಟಿಟ್ಯೂಷನಲ್ ನಾರ್ಮ್. ಹಾಗಾಗಿ ಇದರಲ್ಲಿ ಜನಗಳಿಗೆ ಸ್ವಾತಂತ್ರ್ಯ ಕೊಡಬೇಕು, ವೈಯಕ್ತಿಕ ಸ್ವಾತಂತ್ರ್ಯ ಕೊಡಬೇಕು. ಆಮೇಲೆ ರಾಮ ಮಂದಿರ ಉದ್ಘಾಟನೆ ಯಾವುದೇ ಕಾರಣಕ್ಕೂ ಸರ್ಕಾರಿ ಕಾರ್ಯಕ್ರಮದ ಅಲ್ಲ, ಒಂದು ಆಳುವ ಪಕ್ಷದ ಒಂದು ಅಜೆಂಡಾಕ್ಕೆ ಪೂರಕವಾದ ಕಾರ್ಯಕ್ರಮ ಅಲ್ಲ. ಎಲ್ಲರಿಗೂ ರಾಮ ಮಂದಿರ ರಾಮ ಮಂದಿರ ಉದ್ಘಾಟನೆಗೆ ಯಾರು ಬೇಕಾದ್ರೂ ಬರ್ಬೋದು ಅಂತಕ್ಕಂಥ ಉದಾತ್ತ ನಿಲುವನ್ನು ತೆಗೆದುಕೊಂಡಿದ್ರೆ ಒಳ್ಳೇದಾಗ್ತಿತ್ತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನನಗೆ ಕರೆದಿದ್ರೆ ನಾನು ಹೋಗ್ತಿರ್ಲಿಲ್ಲ. ನಾನು ಈ ವಿಚಾರದಲ್ಲಿ ಸ್ಯಾಮ್ ಪಿಟ್ರೋಡ ಅವ್ರು ಹೇಳಿದ್ದಾರೆ, ಯಾವುದು ರಾಷ್ಟ್ರೀಯ ವಿಚಾರ ಆಗಬೇಕು ಹೇಳಿ ಸರ್, ಹೇಳ್ತೀನಿ ಕೇಳಿ.
ಇದು ಸಂವಿಧಾನಕ್ಕೆ ವಿರುದ್ಧ ಅಂದ್ರಲ್ಲ, ಹೆಂಗೆ ಸಂವಿಧಾನಕ್ಕೆ ಹೆಂಗೆ ವಿರುದ್ಧ ಮಹೇಶ್ ಚಂದ್ರ ಗುರುಗಳೇ?
ಸಂವಿಧಾನಕ್ಕೆ ವಿರುದ್ಧ ಇದು. ನಮ್ಮ ದೇಶ ಸಂವಿಧಾನ ಪ್ಲೂರಲಿಸಂ ಅಂದ್ರೆ ಬಹುತ್ವವನ್ನು ಒಪ್ಕೊಂಡಿದೆ, ಸೆಕ್ಯುಲರಿಸಂ ಧರ್ಮ ನಿರಪೇಕ್ಷತೆಯನ್ನು ಒಪ್ಕೊಂಡಿದೆ, ಭಾವೈಕ್ಯತೆಯನ್ನು ಒಪ್ಕೊಂಡಿದೆ.
ಹ್ಮ್
ಹಾಗಿರುವಾಗ ಒಂದು ಧರ್ಮದ ಕಾರ್ಯಕ್ರಮವನ್ನು ವೈಭವೀಕರಣ ಮಾಡ್ತಕ್ಕಂಥದ್ದು, ಇತರ ಧರ್ಮಗಳ ಮೇಲೆ ಈ ಕಾರ್ಯಕ್ರಮ ಕೇಂದ್ರ ಸರ್ಕಾರ ಏರ್ತಕ್ಕಂಥದ್ದು ಸಾಂವಿಧಾನಿಕ ವಿಧಿವಿಧಾನಗಳ ಉಲ್ಲಂಘನೆ ಆಗಿದೆ ಅಂತಕ್ಕಂಥದ್ದು ನನ್ನ ಖಚಿತವಾದ ನಿಲುವು. ಈ ನಿಟ್ಟಿನಲ್ಲಿ ಖಾಸಗಿ ಬಿಟ್ಬಿಡಿ, ಕರಿತೀವಿ ಬರ್ತೀರಾ ಬನ್ನಿ, ಇಲ್ವಾ ಪರವಾಗಿಲ್ಲ ಅಲ್ಲಿ, ಈ ಧೋರಣೆ ಸರಿ. ಹಾಗಾಗಿ ಇದು ಇದು ಈ ಈ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನು ರಾಷ್ಟ್ರ ಮಟ್ಟದಲ್ಲಿ ವೈಭವೀಕರಿಸಿ, ನಾವೇ ನಿಜವಾದ ರಾಮನ ಭಕ್ತರು, ನಮ್ಮಿಂದಲೇ ರಾಮ ಮಂದಿರ ನಿರ್ಮಾಣ ಆಯಿತು, ನಮಗೆ ರಾಜಕೀಯ ಶ್ರೇಯಸ್ಸು ಬರಬೇಕು, ನಮ್ಮನ್ನೇ ಇನ್ನೊಂದ್ಸಲ ಅಧಿಕಾರಕ್ಕೆ ತನ್ನಿ ಅಂತಕ್ಕಂಥ ಹಿಡನ್ ಅಜೆಂಡಾ ಇದೆಲ್ಲ, ಹಿಡನ್ ಅಜೆಂಡಾ ಅದು ಗೌಪ್ಯ ಕಾರ್ಯಸೂಚಿ, ಅದು ರಾಷ್ಟ್ರೀಯ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ ಅಂತಕ್ಕಂಥದ್ದು ನನ್ನ ಖಚಿತವಾದ ನಿಲುವು ನಿಲುವು.
ಇದರಲ್ಲಿ ಹಿಡನ್ ಅಜೆಂಡಾ ನನಗಂತೂ ಏನು ಕಾಣಿಸ್ತಿಲ್ಲಪ್ಪ, ಎಲ್ಲ ಓಪನ್ ಅಜೆಂಡಾನೇ.
ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಅವರ ಘೋಷಿತ ನಿಲುವಾಗಿತ್ತು.
ಇಲ್ಲ ಇಲ್ಲ ಬಹಳ ಆ
ಪ್ರಣಾಳಿಕೆಯಲ್ಲಿ ಹಾಕಿಕೊಂಡಿದ್ರು, ಅದಕ್ಕಾಗಿ ಹೋರಾಡಿದ್ರು, ಬಡದಾಡಿದ್ರು. ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಒಂದು ಟ್ರಸ್ಟ್ ರಚನೆ ಆಯಿತು. ಆ ಟ್ರಸ್ಟ್ನವರು ರಾಜ್ಯದ, ದೇಶದ ರಾಮ ಭಕ್ತರಲ್ಲಿ ಕೇಳಿದ್ರು, ಮಂದಿರ ಕಟ್ಟಬೇಕು, ದುಡ್ಡು ಕೊಡಿ ಅಂತ. ನಲವತ್ತೈದು ದಿವಸದಲ್ಲಿ ಮೂರುವರೆ ಸಾವಿರ ಕೋಟಿ ರೂಪಾಯಿಗಳನ್ನ ಪ್ರಪಂಚದ ಮೂಲೆ ಮೂಲೆಗಳಿಂದ ರಾಮ ಭಕ್ತರು ಕೊಟ್ಟರು. ಆ ದುಡ್ಡಿನಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಟ್ರಸ್ಟ್ನವರು ತೀರ್ಮಾನ ತಗೊಂಡಿದ್ದಾರೆ, ಪ್ರಧಾನಮಂತ್ರಿಗಳಿಂದ ಅದನ್ನು ಉದ್ಘಾಟನೆ ಮಾಡಿಸ್ಬೇಕು, ಲೋಕಾರ್ಪಣೆ ಮಾಡಿಸ್ಬೇಕು ಅಂತ ಪ್ರಧಾನಮಂತ್ರಿಗಳು ಹೋಗ್ತಾ ಇದ್ದಾರೆ.
ಟ್ರಸ್ಟ್ನವರು ತೆಗೆದುಕೊಂಡ್ರ ತೀರ್ಮಾನವನ್ನು ನಾವು ಪ್ರಶ್ನೆ ಮಾಡೋದಿಲ್ಲ.
ಹ್ಮ್
ದೇಶದ ಪ್ರಧಾನಿ ಅವ್ರು ಬರಬೇಕು. ಯಾಕೆ ರಾಷ್ಟ್ರಪತಿಗೆ ಆಹ್ವಾನ ಕೊಟ್ಟಿಲ್ಲ?
ರಾಷ್ಟ್ರಪತಿಗೆ ಆಹ್ವಾನ ಕೊಟ್ಟಿಲ್ವಾ?
ಅವರು ಕೊಡ್ಬೋದಾಗಿತ್ತಲ್ಲ. ವಿರೋಧ ಪಕ್ಷದ ಇಲ್ಲ, ರಾಷ್ಟ್ರಪತಿಗೆ ಆಹ್ವಾನ ಕೊಟ್ಟಿಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಆಹ್ವಾನ ಕೊಟ್ಟಿಲ್ಲ. ಸೆಕ್ಯುಲರ್ ಆಗಿ ಧರ್ಮಾತೀತವಾಗಿ ಯಾರನ್ನ ಕರಿಬೇಕು ಅವರೆಲ್ಲರನ್ನೂ ಕರೆದಿಲ್ಲ. ಇದು ರಾಜಕೀಯಕರಣ, ನಮಗೆಲ್ಲ ಅರ್ಥ ಆಗುತ್ತೆ, ಇದು ನಮಗೆಲ್ಲ ಅರ್ಥ ಆಗುತ್ತೆ. ಹಾಗಾಗಿ ಒಬ್ಬ ವ್ಯಕ್ತಿ ಮೋದಿಯನ್ನು ವೈಭವೀಕರಿಸುವುದು, ಒಂದು ಶಕ್ತಿ ರಾಮನನ್ನು ವೈಭವೀಕರಿಸೋದು, ನಮ್ಮಿಂದಲೇ ರಾಮ ಮಂದಿರ ನಿರ್ಮಾಣ ಆಯಿತು, ನಮ್ಮಿಂದಲೇ ಭಾರತ ಉದ್ಧಾರ ಆಯಿತು ಅಂತ ಹೇಳ್ತಾರೆ. ಮೊನ್ನೆ ಒಂದು ಮಾತು ಹೇಳಿದ್ರು, ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಜನ ಹಿಂದೂಗಳಿದ್ದಾರೆ ಅಂತ ಮೋದಿ ಸಾಹೇಬರು ಫರ್ಮಾನ್ ಹೊರಡಿಸಿದ್ರು. ಎಲ್ಲಿದ್ದಾರೆ ಎಂಬತ್ತು ಪರ್ಸೆಂಟ್ ಜನ ಹಿಂದೂಗಳು? ಎಂಬತ್ತು ಪರ್ಸೆಂಟ್ಗೂ ಹೆಚ್ಚು ಜನ ಹಿಂದುಳಿದ ಜನಾಂಗಗಳಿದ್ದಾರೆ, ಹಿಂದುಳಿದ ವರ್ಗಗಳಿದ್ದಾರೆ. ಅವ್ರ ಉದ್ಧಾರಕ್ಕೆ ಯಾವ ರೀತಿ ಇದು ಪೂರಕವಾಗಿದೆ ರಾಮ ಮಂದಿರ ನಿರ್ಮಾಣ, ಇದು ನಾವು ಗಂಭೀರವಾಗಿ ಅವಲೋಕನ ಮಾಡಬೇಕು ಸ್ವಾಮಿ.
ಓಕೆ, ಬಂದೆ ಅಬ್ದುಲ್ ರಜಾಕ್, ಬಂದೆ ಬಂದೆ ಮಹೇಶ್ವರ ಗುರುಗಳೇ, ಬಂದೆ ಅಬ್ದುಲ್ ರಜಾಕ್.
ಜನರ ಅಭಿವೃದ್ಧಿ ನೀವೇನೇ ಕಾರ್ಯ.
ಅಜಿತ್ ಅವರೇ, ತುಂಬ ಸೆನ್ಸಿಟಿವ್ ವಿಷಯ ಇದು.
ಹ್ಞೂ
ನಾವು ಈ ದೇಶದ ಮುಸಲ್ಮಾನರು ಒಂದು ಪ್ರಮಾಣವನ್ನು ಮಾಡಿದ್ವಿ, ಏನು ಸುಪ್ರೀಂ ಕೋರ್ಟ್ ಏನೇ ತೀರ್ಮಾನ ತಗೊಳ್ಳಿ ಅದಕ್ಕೆ ನಾವು ಬದ್ಧರಾಗ್ತೀವಿ.
ಎಸ್
ಯಾಕೆ ಉಚ್ಚ ನ್ಯಾಯಾಲಯ highest supreme court apex body ಅಂದಮೇಲೆ ಅವ್ರು ಏನೇ ತೀರ್ಮಾನ ತಗೊಳ್ಳಿ, ಸುಪ್ರೀಂ ಕೋರ್ಟು ಆಸ್ಥದ ವಿಷಯದ ಮೇಲೆ ಒಂದು ತೀರ್ಮಾನವನ್ನು ತಗೊಂಡ್ರು. ಆ್ಯಕ್ಚುಲಿ ನಮ್ಮ ವಿಶ್ವಾಸ ಏನಿತ್ತು ಅಂತ ಹೇಳಿದ್ರೆ ಟೈಟಲ್ ಸ್ಯೂಟನ್ನು ಸುಪ್ರೀಂ ಕೋರ್ಟ್ ಸರಿಯಾಗಿ ಅರ್ಥ ಮಾಡಿಕೊಂಡು ಜಡ್ಜ್ಮೆಂಟ್ ಕೊಡುತ್ತೆ ಅಂತಿದ್ವಿ. ಆದರೆ ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ಆಸ್ಥಾ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಇದು ಜಡ್ಜ್ಮೆಂಟಲ್ಲೂ ಬಂದಿದೆ ಜಸ್ಟಲ್ಲಿ. ಅದರ ಒಂದು ಫೈಂಡಿಂಗ್ಸಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನವನ್ನು ತಗೊಳ್ತು. ಇದು ಇವತ್ತು ಅಲ್ಲಿ ಮಂದಿರ ನಿರ್ಮಾಣ ಆಗ್ತಿದೆ. ಮಧ್ಯರಾತ್ರಿ ದರೋಡೆಯಿಂದ ಮೋಸ ಮಾಡಿ ಒಂದು ಮಸೀದಿಯನ್ನು ಧ್ವಂಸ ಮಾಡಿ ಆ ಜಾಗದಲ್ಲಿ ಒಂದು ದೇವಸ್ಥಾನ ಕಟ್ಬೋದಾ ಅಂತ ಹೇಳ್ಬಿಟ್ಟು ನಿಮ್ಮ ಧರ್ಮದಲ್ಲಿ ಇದೆಯಾ ಇಲ್ವಾ ಅದನ್ನು ಒಂದು ಸಲ ನೀವು ನೋಡ್ಕೊಳ್ಳಿ. First point. Second point ಏನು ಅಂತ ಹೇಳಿದ್ರೆ, ನಾವು ಯಾವತ್ತಿಗೂ ಅಕ್ಸೆಪ್ಟ್ ಮಾಡೋಕ್ಕೆ ಸಾಧ್ಯವಿಲ್ಲ ಅದು. ಆ ದೇವಸ್ಥಾನ ಅಲ್ಲಿ ನೀವು ಕಟ್ತಾ ಇದ್ದೀರಾ, ಅದು ನಿಮಗೆ ಸೇರಿದ್ದು, ಅಲ್ಲಿ ನೀವು ಹೋಗಿ ನೀವು ಪೂಜೆ ಮಾಡ್ಕೊಳ್ಳಿ.
ಓಕೆ
ಮನಸ್ಸಿಂದ ಕೇಳಿದ್ರೆ ಇದು ಯಾವತ್ತಿಗೂ ನಮಗೆ ಒಪ್ಪಿಗೆನೇ ಇಲ್ಲ. ಮೂರನೇದು ಏನು ಅಂತ ಹೇಳಿದ್ರೆ ನೋಡಿ, ಈ ಪ್ರಪಂಚದಲ್ಲಿ ಏನೇನೋ ನಡೆದಿದೆ ಒಂದು ಕಾಲದಿಂದ. ಇವಾಗ ಹ್ಯಾಗಿಯಾ ಸೋಫಿಯಾ ಚರ್ಚು ಮೂರು ಸಾವಿರ ವರ್ಷಗಳು ಚರ್ಚೆ ಆಗಿತ್ತು, ಇವತ್ತು ಮಸೀದಿ ಆಗಿದೆ.
ಹ್ಞೂ ಯಾವ ಕೋರ್ಟಿನ ಜಡ್ಜ್ಮೆಂಟು?
ಅದು ಬೇರೆ ವಿಷಯ ನೋಡಿ.
ಅದ್ಯಾಕೆ ಬೇರೆ ವಿಷಯ ರೀ?
ಅಲ್ಲಿನ ಅಲ್ಲಿನ ಕೇಳಿ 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 ಅಲ್ಲಿ ಕೇಳಿ ಕೇಳಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಲ್ಲಿ ಮಾಡಿದ್ರೆ ಕರೆಕ್ಟ್ ಇಲ್ಲಿ ಮಾಡಿದರೆ ಹಾಂ ಯಾವ ಕೋರ್ಟ್ ಜಜ್ಮೆಂಟ್ ಕೊಡ್ತು ಹಾಗಿಯಾ ಸೋಫಿಯಾ ಇನ್ನು ಮುಂದೆ ಮಸೀದಿ ಆಗಲಿ ಅಂತ?
ಅಲ್ಲಿ ನಮ್ಮ ಥರ ಒಂದು ಡೆಮೊಕ್ರೆಟಿಕ್ ಸ್ಟೇಟ್ ಆಗಿ ಅಲ್ಲಿ ಒಂದು ಫೈಟ್ ಆಗಿ ಅಲ್ಲಿ ಒಂದು ಇದಾಗಿ ಅಲ್ಲಿ ಹೈಯೆಸ್ಟ್ ಬಾಡಿ ಒಂದು ತೀರ್ಮಾನ ತಗೊಳ್ತು ಅಂದರೆ ತಗೊಳ್ತು, that is Turkey. ನಾನಿವತ್ತು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ವಿಶ್ವಾಸ ಮನಸ್ಸಿಂದ ಏನು ಅಂತ ಹೇಳಿದ್ರೆ, ಒಂದಿಲ್ಲ ಒಂದಿನ ಆ ಜಾಗದಲ್ಲಿ ತಿರ್ಗಾ ಮಸೀದಿ ಬರುತ್ತೆ ಅನ್ನೋದೇ ನನ್ನ ವಿಶ್ವಾಸ, ನನ್ನ ವಿಶ್ವಾಸ ಅದು.
ಹ್ಞೂ ಓಕೆ.
ವೈಯಕ್ತಿಕವಾಗಿ ಇವತ್ತು ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ಇಪ್ಪತ್ತೆರಡನೇ ತಾರೀಕು ನಾವು
ನೋಡು ಗುರು, ಕೈ ಮಾಡ್ತಾ ಇರೋದು ಆ ಪ್ರತಾಪ್ ಸಿಂಹ ಕೆಳಗಡೆ ತಮ್ಮಂದೊಂದೇ ಹೋಗಲಿ.
ಇಪ್ಪತ್ತೆರಡನೇ ತಾರೀಕು ನೀವು ಅಲ್ಲಿ ಮಂದಿರ ನಿರ್ಮಾಣ ಮಾಡಿ, ಆದರೆ ಮೂರು ಸಾವಿರ ಮುಸಲ್ಮಾನರ ಶವಗಳ ಮೇಲೆ ಒಂದು ದೇಗುಲವನ್ನು ಕಟ್ಟಿ ನೀವು ಅಲ್ಲಿ ನಿಂತ್ಕೊಂಡು ಪೂಜೆ ಮಾಡಿದ್ರೆ ಆ ದೇವರು ಮೆಚ್ತಾನ? ಅದನ್ನೊಂದು ಸ್ವಲ್ಪ ತಿಳುವಳಿಕೆ ತಮಗೂ ಇರಬೇಕು. ನೀವು ಧರ್ಮಗುರುಗಳನ್ನ ಕರೆದ್ರಿ, ಈ ಪ್ರಶ್ನೆಯನ್ನು ಕೇಳಿದ್ರಿ, ಕೇಳಬೇಕು ಅವ್ರಿಗೆ.
ಏನಂತ ಕೇಳಬೇಕು?
ಒಂದು ನಿರ್ಮ ಮೂರು ಸಾವಿರ ಮುಸಲ್ಮಾನರ ಶವದ ಮೇಲೆ ನಾವು ಈ ಮಂದಿರವನ್ನು ಕಟ್ಟಿದ್ದೀವಿ, ಇಲ್ಲಿ ಹೋಗಿ ನಾವು ಭಗವಂತ ರಾಮನಲ್ಲಿ ಪೂಜೆ ಮಾಡಿದ್ರೆ ನಮ್ಮ ಪೂಜೆ, ನಮ್ಮ ಭಕ್ತಿ ಇದೆಲ್ಲ ದೇವರು ಮೆಚ್ತಾನ?
ಓಕೆ,
ಮೆಚ್ಚಲ್ಲ. ಯಾಕೆಂದ್ರೆ ಇವತ್ತು ಆ ದೇವಸ್ಥಾನಕ್ಕೆ ಹೋರಾಟ ಮಾಡಿದ ಎಲ್ ಕೆ ಅಡ್ವಾಣಿ, ದೇವರು ಅವ್ರಿಗೆ ಅಲ್ಲಿ ಕಾಲಿಡಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಹ್ಞೂ ಓಕೆ.
ಇದು ಶುರು ಮಾಡಿದ್ದು ಎಲ್ ಕೆ ಅಡ್ವಾಣಿ. ಆದ್ರೆ ಇವತ್ತು ಆ ಮೂರು ಸಾವಿರ ಮುಸಲ್ಮಾನರ ಶಾಪ ಅವ್ರ ಮೇಲೆ, ಅಲ್ಲಿ ಕಾಲಿಡಕ್ಕೆ ದೇವರು ಅವಕಾಶ ಕೊಡ್ತಾ ಇಲ್ಲ.
ಅಬ್ದುಲ್ ರಜಾಕ್, ನೋ ನೋ ಅದು ಅದೇ ಲಾಜಿಕಲ್, ಅದೇ ಅದೇ ಲಾಜಿಕಲ್ ಪ್ರಶ್ನೆನ ಅದೇ ಲಾಜಿಕಲ್ ಅದೇ ಲಾಜಿಕಲ್ ಪ್ರಶ್ನೆನ ಅದೇ ಲಾಜಿಕಲ್ ಪ್ರಶ್ನೆನ ನಾನು ನಿಮಗೆ ಕೇಳ್ತೀನಿ.
ಅದೇ ಮುರಳಿ ಮನೋಹರ್ ಜೋಶಿ ಅವ್ರಿಗೂ ಅಲ್ಲಿ ಕಾಲಿಡಕ್ಕೆ ದೇವರೇ ಇಷ್ಟಪಡ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವತ್ತು ಯಾವುದೇ ಒಬ್ಬ ಹಿಂದೂವನ್ನ ನೀವು ಹೋಗ್ಬಿಟ್ಟು ಕೇಳಿ, ಈ ಹೋರಾಟ ಶುರು ಮಾಡಿದ್ಯಾರು, ರಥಯಾತ್ರೆ ಎತ್ಕೊಂಡು ಹೋಗಿದ್ದವ್ರು ಯಾರು, ಇದು ಬಿ ಜೆ ಪಿ ಕಡೆ.
ಹ್ಞೂ
ಇವ್ರು ಇವತ್ತು ಅಲ್ಲಿ ಕಾಲಿಡಬಾರ್ದು, ಇದು ದೇವರಿಗೆ ಇಷ್ಟ ಇಲ್ಲ.
okay.
ಇನ್ನೊಮ್ಮೆ ಈ ಕಡೆ ನೀವು ಬನ್ನಿ, ಏನು Congress ಪಕ್ಷ ಈ ದೇವಸ್ಥಾನಕ್ಕೋಸ್ಕರ ಏನೇನು ಮಾಡ್ತು, ಲಾಸ್ಟಲ್ಲಿ ಬಂದ್ಬಿಟ್ಟು ಚೈನಾದವರು ಮೇಡ್ ಇನ್ ಚೈನಾ ಅಂತ ಹಾಕ್ಬಿಡ್ತಾರಲ್ಲ, ಆ ಥರ ಸೀಲ್ ಮೋದಿಜಿ ಹಾಕ್ಬಿಟ್ಟು ಇವತ್ತು, ಅರೆ ನಿಮ್ಮ ಧರ್ಮದಲ್ಲಿ ಒಂದು ಧರ್ಮಾಧಿಕಾರಿ ಇಲ್ವೇನ್ರಿ?
I I am asking you simple question. ಹ್ಞೂ
ಯಾರು ದೊಡ್ಡ ಧರ್ಮ ಗುರುಗಳಿಲ್ವೇನ್ರಿ? ಅದು ಒಂದು ದೇವಸ್ಥಾನ, ಅದರ ಉದ್ಘಾಟನೆಗೆ ಮೋದಿಜಿ ಹೋಗ್ಬೇಕಾ? ಒಬ್ಬ ರಾಜಕೀಯ ಪಕ್ಷದ ಒಬ್ಬ ನಾಯಕ ಮಂದಿರ ನಿರ್ಮಾಣಕ್ಕೆ ಹೋಗ್ಬೇಕಾ ಅಲ್ಲಿ? ನಿಮ್ಮ ಧರ್ಮದಲ್ಲಿ ಒಬ್ಬ ದೊಡ್ಡ ಧರ್ಮಗುರು ಇವರನ್ನೆಲ್ಲ ಇವಾಗ ನೋಡಿ, ಹಿಜಾಬ್ ಸಂದರ್ಭದಲ್ಲಿ ನಮಗೆ ಹೈಕೋರ್ಟ್ ಒಂದು ತೀರ್ಪನ್ನು ಕೊಡ್ತು.
ಅಬ್ದುಲ್ ರಜಾಕ್ ಉತ್ತರ. ನಾನು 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 ಅಬ್ದುಲ್ ರಜಾಕ್, ನಾನು ಹುಬ್ಬಳ್ಳಿಯವನು ನಾನು ಹುಬ್ಬಳ್ಳಿಯವನು
ಆ ಕೋರ್ಟ್ ತೀರ್ಪು ನಮಗೆ ಇಷ್ಟ ಆಗಿಲ್ಲ. ಬರೀ ಒಂದು ಧರ್ಮಗುರುಗಳು ನಾಳೆ ಅಂಗಡಿ ಬಂದ್ ಆಗ್ಬೇಕು ಅಂದ್ರು, ನಾವೆಲ್ಲ ಒಪ್ಕೊಂಡ್ವಿ.
ನಾನು ಅಬ್ದುಲ್ ರಜಾಕ್
ನಿಮ್ಮಲ್ಲಿ ಈ ತರ ಒಂದು ಸುಪ್ರೀಂ ಧರ್ಮಗುರುಗಳೇ ಇಲ್ವಲ್ಲ.
ಅಬ್ದುಲ್ ರಜಾಕ್
ಒಂದು ರಾಜಕೀಯ ಪಕ್ಷ ಕೇಳಿ, ಒಂದ್ ನಿಮಿಷ ಈ ಮಾತನ್ನ ಮುಗಿಸ್ತೀನಿ.
ನಾನು ಹುಬ್ಬಳ್ಳಿಯವನು. ನಮ್ಮ ಹುಬ್ಬಳ್ಳಿ ಕಡೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ರಿ ಇಲ್ಲಿ.
ಈ ಮಾತು ಇದು ಕನೆಕ್ಟೆಡ್, ಈ ಮಾತು ಕೇಳ್ಕೊಳ್ಳಿ ಒಂದ್ ನಿಮಿಷ. ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದು ದೇವಸ್ಥಾನ ನಿರ್ಮಾಣ ಆಗುವಾಗ ಪ್ರತಿಯೊಬ್ಬ ಹಿಂದುವಿನ ಮನಸ್ಸಿನಲ್ಲಿ ಒಂದು ಖುಷಿ, ಒಂದು ಸಂಭ್ರಮ ಇರಬೇಕು.
ಹ್ಞೂ
ಇವತ್ತು ಡೌಟ್ ತಗೊಂಬಂದಿಕ್ಬಿಟ್ಟು ಹಿಂದೂಗಳ ಮನಸ್ಸಲ್ಲಿ ಹಿಂದೂಗಳನ್ನೇ ಡಿವೈಡ್ ಮಾಡಿ ಬಿಜೆಪಿಯಲ್ಲಿ ಹಿಂದೂ ಒಂದು ಗೌರವದಿಂದ ಹೋಗ್ತಿದ್ದಾನಲ್ಲಿ.
ಏನು ಡೌಟು? ಏನಂತ ಹೆಂಗೆ ಹೆಂಗೆ ಡಿವೈಡ್ ಹಾಂ,
ಬೇರೆ ಇತರ ಪಕ್ಷದ ಹಿಂದೂಗಳಿಗೆ ಒಂದು ಡೌಟ್ ಮನ್ಸಲ್ಲಿ, ನಾವು ಹೋದ್ರೆ ನಮ್ಗೆ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತಾರೋ, ಮುಂದಕ್ಕೆ ಹೋಗಿ ಇದಕ್ಕೆ ಯಾವ ಥರ ರಾಜಕಾರಣಕ್ಕೆ ಲಾಭಕ್ಕೆ ಬಳಸ್ಕೊಳ್ತಾರೋ, ಅಲ್ಲಿ ಹೋಗ್ಬಿಟ್ರೆ ನಮ್ಮ ಕೈಯಲ್ಲಿ ಆರತಿ ಕೊಡ್ತಾರೋ ಇಲ್ವೋ, ಹೋದ್ರೆ ಏನಾಗ್ಬೋದು, ಹೋಗಿಲ್ಲ ಅಂದ್ರೆ ಏನಾಗ್ಬೋದು.
okay
ಅರೆ, ದೇಶದ ಹಿಂದೂಗಳು ಡಿವೈಡ್ ಆಗ್ತಿದಾರಲ್ಲ ಬೇರೆ ಒಂದು ದೇವಸ್ಥಾನದ ನಿರ್ಮಾಣದಿಂದ. ಅದ್ರ ಬಗ್ಗೆ ನೀವು ಯಾರು ನಿಮ್ಮ ಗುರುಗಳನ್ನ ಕರೆದ್ರಲ್ಲ, ನೀವು ಕರೆದ್ಬಿಟ್ಟು ಕೇಳಿಲ್ವಾ?
okay yes Abdul Razak Abdul Razak okay okay got it got it got it.
ಏನ್ ಗುರುಜಿ, Congress ಅಲ್ಲಿ ಇದ್ದ ಹಿಂದೂ ಹಿಂದೂ ಅಲ್ವಾ, ಬಿಜೆಪಿಯಲ್ಲಿ ಇದ್ರೇನೇನ Hindu? ಇದೆಲ್ಲ ಪ್ರಶ್ನೆ ಕೇಳ್ಬೇಕು ನೀವು.
ನೀವು ಬಿ ಜೆ ಪಿಯಲ್ಲಿರೋ ಮುಸ್ಲಿಮರನ್ನು ಮುಸ್ಲಿಮರು ಅಂತ ಯಾವಾಗ ಟ್ರೀಟ್ ಮಾಡೋಕ್ಕೆ ಶುರು ಮಾಡ್ತೀರೋ ನಾವು ನೋಡೋಣಂತೆ.
ಇಲ್ಲ ಇಲ್ಲ, ನಮ್ಮಲ್ಲಿ ನೋಡಿ ಸ್ಟ್ರಿಕ್ಟ್ ಆಗಿದೆ ಇವತ್ತು. ವಯಸ್ಸು ಗಿರಾಕಿ ಸಿ ಎಂ ಇಬ್ರಾಹಿಂ, ಒಂದು ದರ್ಗಾದ ಉದ್ಘಾಟನೆ ಇದ್ರೆ, ಒಂದು ದರ್ಗಾದಲ್ಲಿ ಒಂದು ಉರುಸಿದ್ರೆ ನಾವು ಸಿ ಎಂ ಇಬ್ರಾಹಿಂ ಅವ್ರನ್ನೂ ಕರಿತೀವಿ.
ಏನು ಏನು ಬಿ ಜೆ ಪಿಯಲ್ಲಿರುವ ಬಿ ಜೆ ಪಿಯಲ್ಲಿರುವ ಮುಸ್ಲಿಮರನ್ನು ನೀವು ಮುಸ್ಲಿಮರು ಅಂತ ಯಾವಾಗ ಟ್ರೀಟ್ ಮಾಡೋಕ್ಕೆ ಶುರು ಮಾಡ್ತೀರೋ ನೋಡೋಣ.
ಇಲ್ಲ, ಬಿಜೆಪಿಯಲ್ಲಿ ತಾನೇ ಇರೋದು, ಬಿಜೆಪಿಯಲ್ಲಿರೋ ಮುಸ್ಲಿಂ ತಾನೆ. ಕೇಳಿ ಕೇಳಿ ಕೇಳಿ, ನಾನು ಹೇಳ್ತಿರೋದು
ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ಳಿ. ನಾನು ಹುಬ್ಬಳ್ಳಿ, ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಊರು ಚಿಂತೆಗೆ ಮುಲ್ಲಾ ಸೊರಗಿದ್ನಂತೆ. ಹಾಗೆ ರಾಮ ಮಂದಿರ ಅವ್ರು ಕಟ್ಟಿಸಿದ್ದಾರೆ, ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಹಾಂ, ನಿಮ್ಮಲ್ಲಿ ಧರ್ಮಗುರುಗಳಿಲ್ವಾ?
ಧರ್ಮ ಗುರುಗಳಿಲ್ವಾ? ಯಾರು ಮಾಡಬೇಕು?
ರಾಜಕಾರಣಿಯಿಂದ ಮಾಡಿಸ್ತಾ ಇದ್ದೀರಿ. ಹಾಂ, ಊರು ಚಿ ಅಲ್ಲಲ್ಲ, ಊರ ಊರ
ಇಲ್ಲ, ಯಾರು ಮಾಡ್ಬೇಕು? ಅದೇನು ಪೊಲಿಟಿಕಲ್ ಪಾರ್ಟಿ ಆಫೀಸ್ ಅದು? ಪೊಲಿಟಿಕಲ್ ಪಾರ್ಟಿ ಆಫೀಸ್ ನೀವೇ ಹೇಳಿದ್ರಿ ಪ್ರಪಂಚದ ಎಲ್ಲಾ ಕಡೆಯಿಂದ ಹಿಂದೂಗಳು ಅದನ್ನ ಕಾಸು ಕೊಟ್ರು.
ನಮ್ಮ
ಯಾಕೆ ಕಾಸು ಕೊಟ್ರು? ಭಕ್ತಿಗೋಸ್ಕರ. ಬಿಜೆಪಿನವ್ರು ಮಾಡ್ಬೇಕು ಅಂತ ಕಾಸು ಕೊಟ್ರು, ಕಾಂಗ್ರೆಸ್ ಅವ್ರು ಕಾಸು ಕೊಡ್ಲಿಲ್ವಾ?
ನಮ್ಮ
ಜೆ ಡಿ ಎಸ್ ಅವ್ರು ಕಾಸು ಕೊಡ್ಲಿಲ್ವಾ? ಬೇರೆ ಇತರ ಪಕ್ಷದವ್ರು ಕಾಸು ಕೊಡ್ಲಿಲ್ವಾ?
ಇದನ್ನೇ ಹೇಳದ್ರಿ, ಊರ್ ಚಿಂತೆಗೆ ಊರ್ ಚಿಂತೆಗೆ ಮುಲ್ಲಾ ಸೊರಗಿದ್ನಂತೆ ಅನ್ನೋ ಗಾದೆ ಮಾತಿಗೆ ಊರು ಚಿಂತೆಗೆ ಮುಲ್ಲಾ ಸೊರಗಿದ್ನಂತೆ.
ಕೇಳಿ ಕೇಳಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇವಾಗ ಸಮಾಜವಾದಿ ಪಕ್ಷ ಕಾಸು ಕೊಡ್ತಾ ಇಲ್ವಾ? ಸಮಾಜವಾದಿ ಪಕ್ಷದವ್ರು ಹಿಂದೂಗಳವಾ ಇಲ್ವಾ?
ಈಗ ಈ ಗಾದೆ ಮಾತನ್ನ ಯಾಕೆ ಹೇಳ್ತಾರೆ ಅಂದ್ರೆ,
ಅವರೆಲ್ಲ ಕಾಸು ಕೊಡ್ಲಿಲ್ವಾ ದೇವಸ್ಥಾನಕ್ಕೆ? ಇವತ್ತು ಮೋದಿಜಿ ಒಬ್ಬ ಉದ್ಘಾಟನೆ ಮಾಡ್ತಿದ್ದಾರೆ, ನಮ್ಮ ಪೊಲಿಟಿಕಲ್ ರೈವಲ್ ಬೇಡ ಅಲ್ಲಿಗೆ ಹೋಗೋದು ಅಂತ ಅವ್ರ ತೀರ್ಮಾನ. ಅದಕ್ಕೆ ನೀವು ಹಿಂದೂಗಳಾಗಿ ನಾನು ಹೇಳ್ತಿರೋದು, ಒಂದು ಧರ್ಮಗುರುಗಳು ಮಾಡಿ ಎಲ್ಲರೂ ಬರ್ಬೋದಪ್ಪ, ಇದು ದೇವುಲು, ಇದು ದೇವರ ಮನೆ, ದೇಗುಲ, ಇದು ಭಗವಂತ ರಾಮನ ಮನೆ, ಬರ್ರಿ ಎಲ್ಲರೂ.
okay okay
ಎಷ್ಟು ಚೆನ್ನಾಗಿರ್ತಾ ಇತ್ತು.
okay okay
ನಿಮ್ ಡಿವಿಷನ್ ಇಲ್ಲೇ ತೋರಿಸ್ಬಿಡ್ತಾ ಇದ್ದೀರಾ. ಅದು ಯಾಕೆ ಅಂದ್ರೆ ಅಲ್ಲಿ ಮೂರು ಸಾವಿರ ಮುಸಲ್ಮಾನರ ಶಾಪ ಕೂಡ ಇದೆ.
yes yes ಬಂದೆ. ನೀವು ಎತ್ತಿದ ಕೆಲವು ಪ್ರಶ್ನೆಗಳಿಗೆ. ಹಾಂ, ಓಕೆ ಓಕೆ ಅಂದರೆ ಬಾಬರ್ ತನ್ನ ಸೈ ಸೇನಾಧಿಪತಿ ಮೀರ್ ಬಾಕಿಯನ್ನು ರಾಮ ಮಂದಿರ ಬೀಳಿಸೋದಕ್ಕೆ ಕಳಿಸಿದಾಗ ಹಿಂದೂಗಳೆಲ್ಲ ಏನು ತೋರಣ ಹಿಡಿದು ಸ್ವಾಗತ ಮಾಡಿದ್ರ?
ಆ ಕಾಲದಲ್ಲಿದ್ದ ಹಿಂದೂ ರಾಜಗಳು ಬರೀ ಮುಸಲ್ಮಾನರನ್ನ ಕೊಂದ್ರ?
No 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 I am asking you I am asking you I am asking you ಎಷ್ಟು?
ಆ ಕಾಲದಲ್ಲಿದ್ದ Hindu ರಾಜಗಳು ಇವತ್ತು Chhatrapati Shivaji Maharaj ಅಂತ ನೀವು ಕರೀತೀರಾ.
No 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 I am asking you I am asking you
Shivaji Maharaj Maharaj ಬರೀ ಮುಸಲ್ಮಾನರನ್ನ ಕೊಂದ್ರ?
ತಳಿರು ತೋರಣ ಕಟ್ಟಿ ತಳಿರು ತೋರಣ ಕಟ್ಟಿ ayodhya ಯ ಜನ, ತಳಿರು ತೋರಣ ಕಟ್ಟಿ ayodhya ಯ ಜನ
ತನ್ನ ಸಾಮ್ರಾಜ್ಯವನ್ನ ಬೆಳೆಸಕ್ಕೆ ಹಿಂದೂಗಳನ್ನ ಕೊಲ್ಲಿಲ್ವಾ? ಯಾವುದೇ ಹಿಂದೂ ರಾಜ ಇವತ್ತು ನೀವು ಕುತ್ಕೊಂಡು ರಾಜಕಾರಣಕ್ಕೋಸ್ಕರ, ಇದು ರಾಜಕಾರಣದ ಪ್ರಶ್ನೆ ನೀವು ಕೇಳ್ತಿರೋದು.
ಬಾಬರ್ನ ಸೈನ್ಯಕ್ಕೆ ಸ್ವಾಗತ ಕೋರಿದ್ರ?
ಬಾಬರ್ ಹಂಗ್ ಮಾಡ್ದ ಹಿಂಗ್ ಮಾಡ್ದ, ತನ್ನ ಸಾಮ್ರಾಜ್ಯವನ್ನ ಬೆಳೆಸಕ್ಕೆ ಹಿಂದೂ ರಾಜಂದಿರು ಹಿಂದೂಗಳನ್ನ ಕೊಂದ್ರ ಇಲ್ವಾ? ಇವತ್ತು ಟಿಪ್ಪು ಸುಲ್ತಾನ್ ಹಿಂದೂಗಳನ್ನ ಕೊಂದ್ಬಿಟ್ರು. ಅರೆ, ಆ ಕಾಲದಲ್ಲಿ ಅಶೋಕ ಹಿಂದೂಗಳನ್ನ ಕೊರ್ಲಿಲ್ವಾ? ನಾನ್ ಕೇಳ್ತಿರೋ ಪ್ರಶ್ನೆ ಏನು? ಹಿಂದೂ ರಾಜಂದಿರು ಬರೀ ಮುಸಲ್ಮಾನರನ್ನ ಕೊಂದ್ರ?
ಬಂದೆ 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 ಎಸ್ ಅನಿಲ್ ಅನಿಲ್
ಇವತ್ತು ಬಾಬರ್ ಈ ತರ ಮಾಡ್ದ ಆ ತರ ಮಾಡ್ದ ಅಂತೇಳಿ.
ಅಜಿತ್, ಮೊದಲನೇದಾಗಿ ರಾಮ ಮಂದಿರ ನಮಗೊಂದು ಶ್ರದ್ಧೆಯ ವಿಷಯ. ತುಂಬ ಎಷ್ಟೇ ಕಾಂಟ್ರವರ್ಸಿ ಮಾಡಿದರು ಅಬ್ದುಲ್ ರಜಾಕಿನ ಎಲ್ಲ ಪ್ರಶ್ನೆಗಳಿಗೆ ನಾನೇನು ಉತ್ತರ ಕೊಡೋದು ಸರಿ ಅನ್ಸೋದಿಲ್ಲ. ಕೆಲವು ವಿಷಯಗಳನ್ನ ತುಂಬ ಅತಿಯಾಗಿ ಅವ್ರು ಮಾತನಾಡಿದ್ದಾರೆ, ಅದಕ್ಕೆ ರೆಸ್ಪಾಂಡ್ ಅದೇ ರೀತಿಯಲ್ಲಿ ಮಾತನಾಡ್ಬೋದು, ಆದರೆ ಅದು ಮಾತಾಡೋದು ಸರಿ ಸಮಯ ಅಲ್ಲ. ಸಾಂವಿಧಾನಿಕವಾಗಿ ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಟ್ರಸ್ಟ್ ರಚನೆ ಮಾಡಿ ಆ ಟ್ರಸ್ಟು ಈ ದೇಶದ ಜನರಿಂದ ಮೂರು ಸಾವಿರದ ಇನ್ನೂರು ಕೋಟಿ ಹಣವನ್ನು ತೆಗೆದುಕೊಂಡು ಪ್ರಪಂಚದಲ್ಲಿರುವಂತಹ ಎಲ್ಲ ಹಿಂದೂಗಳ, ಎಲ್ಲ ಭಾರತೀಯರ, ನಾನು ಎರಡನ್ನೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಹಿಂದೂಗಳ ಭಾರತೀಯರ ಕನಸನ್ನ ಪೂರೈಸುವ ಸಮಯ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಬರ್ತಾ ಇದೆ. ಯಾರು ಇದನ್ನ ಒಂದು ಧರ್ಮದ ವಿಷಯವಾಗಿ ಕೇವಲ ಇಟ್ಕೊಂಡು ಅದರ ಮೂಲಕ ರಾಜಕೀಯ ಮಾಡ್ತಾ ಕಳೆದ ನಲವತ್ತೈವತ್ತು ವರ್ಷಗಳಿಂದ ಕಳೆದಿದ್ರು, ಇವತ್ತು ಅವರಿಗೆ ಇದನ್ನ ಅರ್ಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಅವರು ಬೇರೆ ಬೇರೆ ರೀಸನ್ಗಳನ್ನ ಹೇಳ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಾರ್ಟಿ ಎಷ್ಟು ಇದನ್ನ ವಿರೋಧ ಮಾಡಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಾರ್ಟಿಯ ಅನೇಕ ನಾಯಕರು ಇದರ ವಿರೋಧವಾಗಿ, ಕೇಂದ್ರದಲ್ಲಿ ಮಂತ್ರಿಗಳಾದಂತಹ ಪಿ ಚಿದಂಬರಂ ಅವರು ಇದರ ವಿರೋಧ ಮಾತಾಡ್ತಾರೆ, ಶಶಿ ತರೂರ್ ಅವರು ಇದ್ರ ವಿರೋಧ ಮಾತಾಡ್ತಾರೆ, ಸ್ಯಾಮ್ ಪಿತ್ರೋಡ ಅವರು ಇದ್ರ ವಿರೋಧ ಮಾತಾಡ್ತಾರೆ, ದಿಗ್ವಿಜಯ್ ಸಿಂಗ್ ಇವರು ಇದ್ರ ವಿರುದ್ಧ ಮಾತನಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ,
ರಾಮನ ಅಸ್ತಿತ್ವ ಇಲ್ಲ ಅಂತ ಸುಪ್ರೀಂ ಕೋರ್ಟಿಗೆ ಹೋದಂಥವರು ಕಾಂಗ್ರೆಸ್ ಪಾರ್ಟಿಯವರು. ಅದರ ಜೊತೆಗೆ ಇದು ನೋಡಿ, ನಮಗೆ ಒಂದು ಶ್ರದ್ಧೆಯ ವಿಷಯ. ರಾಮ ಮಂದಿರದ ರಾಮ ಮಂದಿರದ ಶ್ರೇಯಸ್ಸು ಯಾರಿಗಾದರೂ ತಲುಪಬೇಕು ಅಂತ ಹೇಳಿದ್ರೆ ಈ ದೇಶದಲ್ಲಿರುವ ನೂರಾರು ಕೋಟಿ ರಾಮ ಭಕ್ತರಿಗೆ ತಲುಪಬೇಕು. ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಅನೇಕ ಸಾಧು ಸಂತರಿಗೆ ಇಪ್ಪತ್ನಾಲ್ಕು ಪೀಳಿಗೆಗಳು ರಾಮ ಮಂದಿರ ಆಗಬೇಕು ಅಂತೇಳಿ ಹೋರಾಟ ಮಾಡಿ ಯುದ್ಧಗಳನ್ನು ಮಾಡಿ ಅವ್ರು ತೀರ್ಕೊಂಡಿದ್ದಾರೆ. ಆದರೆ ನಮ್ಮ ಸಮಯದಲ್ಲಿ ಅದು ಆಗ್ತಾ ಇದೆ, ಒಂದು ಖುಷಿಯ ವಿಷಯ. ಹೀಗಾಗಿ ನಮ್ಗೆ ಅದು ಆಗ್ತದೆ. ಇನ್ನು ನರೇಂದ್ರ ಮೋದಿ ಅವರ ವಿಷಯಕ್ಕೆ ಬಂದ್ರೆ, ನರೇಂದ್ರ ಮೋದಿ ಅವರು ಗುಜರಾತಿನ ಆರ್ಗನೈಸಿಂಗ್ ಜನರಲ್ ಸೆಕ್ರೆಟರಿ ಆದಾಗ, ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಾಗ, ಆಗಿನಿಂದ ಹತ್ತೊಂಬತ್ತು ನೂರ ಎಂಬತ್ತೇಳರ ಅವರ ಜವಾಬ್ದಾರಿಯಿಂದ ಅವರು ಕಂಟಿನ್ಯೂಸ್ ಆಗಿ ರಾಮ ಮಂದಿರದ ಜೊತೆಗೆ ತಾವು ಜೋಡಿಸ್ಕೊಂಡೇ ಬಂದಿದ್ದಾರೆ.
ಅದಕ್ಕೂ ಮುಂಚೆಯಿಂದ
ಒಂದ್ ನಿಮಿಷ ಅಬ್ದುಲ್ ರಜಾಕ್, ನೀವು
ಎಂಬತ್ತೊಂಬತ್ತರ ನೋಡಿ, ನೀವು ಮಾತಾಡುವಾಗ ನಾನು ಮಾತಾಡ್ಲಿಲ್ಲ, ನಾನು
ಅದಕ್ಕೂ ಮುಂಚೆಯಿಂದ
ಮಾತಾಡೋ ಕೇಳ ಅಬ್ದುಲ್ ರಜಾಕ್ ಸುಮ್ಮನೆ ಇರ್ಬೇಕು,
ಹೇಳ್ಬಿಡ್ತೀನಿ, ನೀವು ಬಹಳ ಟೆಂಪ್ಟ್ ಮಾಡ್ತಾ ಇದ್ರಿ
ಬೀಗ ತೆಗೆಯೋ ಅವಕಾಶ,
ಅಬ್ದುಲ್ ರಜಾಕ್ ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು.
ರಜಾಕ್, ರಜಾಕ್ ತುಂಬಾ ಟೆಂಪ್ಟ್ ಮಾಡ್ತಾ ಇದ್ರಿ, ನಾನು ಮಾತಾಡ್ಲಿಲ್ಲ, ನಾನು ಮುಗಿಸ್ತೀನಿ, ಆಮೇಲೆ ಏನಾದ್ರೂ ಮಾತಾಡಿ ನೀವು.
ನೀವು ಮಾತಾಡೋವಾಗ ಅವ್ರು ಕೇಳಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ನಿಮ್ ಸರದಿ ಬಂದಾಗ ನೀವು
ಪೂಜೆಗೆ ಅವಕಾಶ
ನೀವು
ಮಾತಾಡಿ.
ಕೊಟ್ಟವ್ರು ಯಾರು?
ಏನಾದ್ರೂ ಮಾತಾಡಿ,
ಬೀಗ
ಅಬ್ದುಲ್ ರಜಾಕ್,
ಎಷ್ಟು
ತೆಗಿಯಕ್ಕೆ ಅವಕಾಶ ಕೊಟ್ಟವ್ರು
ಅಬ್ದುಲ್
ಕೆಟ್ಟದಾಗಿ ಎಷ್ಟು
ಯಾರು?
ರಜಾಕ್, ಅಬ್ದುಲ್
ಬಕ್ವಾಸ ಆದ್ರೂ
ಹೇಳಿ ಹೇಳಿ
ರಜಾಕ್, ಅಬ್ದುಲ್
ಮಾತಾಡಿ, ನೀವು ಎಷ್ಟು
ಹೇಳಿ ಹೇಳಿ
ರಜಾಕ್
ಬಕ್ವಾಸ ಆದ್ರೂ ಮಾತಾಡಿ,
ಹೇಳಿ ಹೇಳಿ ಹೇಳಿ
ಅವ್ರು ಮಾತಾಡೋಕ್ ತನಕ
ನಾನು ನಾನು
ಹೇಳಿ
ಕೇಳಿಸ್ಕೋಬೇಕು.
ಟೆಂಪ್ಟ್ ಆದ್ರೂ ಸುಮ್ಮನಿದ್ದೆ ನೀವು ಮಾತಾಡುವಾಗ.
ಎಸ್ ಎಸ್
ಕೇಳಿ ಕೇಳಿ ಹೇಳಿ ಹೇಳಿ.
ಎಂಬತ್ ಎಂಬತ್ತೇಳರಿಂದ ಅದ್ರ ಜೊತೆಗೆ ಫುಟ್ ಸೋಲ್ಜರ್ ಆಗಿ, ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ರಾಮ ಭಕ್ತನಾಗಿ ಅದರ ಜೊತೆಗೆ ಜೋಡಿಸ್ಕೊಂಡಿದ್ದಾರೆ. ಎಂಬತ್ತೊಂಬತ್ತರ ಶಿಲಾಪೂಜೆಯ ಕಾರ್ಯಕ್ರಮವನ್ನ ಅವ್ರು ಲೀಡ್ ಮಾಡಿದ್ದಾರೆ. ತೊಂಬತ್ತೊಂದರ ತೊಂಬತ್ತರ ರಥಯಾತ್ರೆಯನ್ನ ಅವ್ರು ಲೀಡ್ ಮಾಡಿದ್ದಾರೆ. ಪ್ರತಿ ಚುನಾವಣೆಯಲ್ಲೂ ಭಾರತೀಯ ಜನತಾ ಪಾರ್ಟಿ ನಾವು ನಮ್ಮನ್ನ ನೀವು ಆಯ್ಕೆ ಮಾಡಿದ್ರೆ, ಫುಲ್ ಮೆಜಾರಿಟಿ ಕೊಟ್ರೆ, ನಾವು ಸಾಂವಿಧಾನಿಕ ಚೌಕಟ್ಟಿನಲ್ಲಿ ನಾವು ರಾಮ ಮಂದಿರವನ್ನ ಕಟ್ತೀವಿ ಅಂತೇಳಿ ನಾವು ಮ್ಯಾನಿಫೆಸ್ಟೋ ಅಲ್ಲಿ ನಾವು ಅದನ್ನ ಪ್ರಿಂಟ್ ಮಾಡಿ ಮನೆ ಮನೆಗೆ ಹಂಚಿ ಪ್ರತಿಯೊಂದು ವೋಟರ್ಗೆ ಅದನ್ನ ಸ್ಪಷ್ಟವಾಗಿ ಹೇಳಿದ್ದೀವಿ. ಹಿಂದೆ ಅಟಲ್ಜಿ ಅವರು ಒಂದು ಮಾತನಾಡುವಾಗ ಅಟಲ್ಜಿಗೆ ಇದನ್ನ ಕೇಳ್ತಾರೆ, ನೀವು ರಾಮ ಮಂದಿರದ ಯಾಕೆ ನಿರ್ಮಾಣ ಮಾಡ್ತಾ ಇಲ್ಲ ಅಂತ. ಅವ್ರು ಹೇಳ್ತಾರೆ, ನಮಗೆ ಮೆಜಾರಿಟಿ ಬಂದಿಲ್ಲ, ನಮಗೆ ಮೆಜಾರಿಟಿ ಬಂದಾಗ ನಾವು ಆರ್ಟಿಕಲ್ ತ್ರೀ ಸೆವೆಂಟಿನೂ ತೆಗಿತೀವಿ, ನಮಗೆ ಮೆಜಾರಿಟಿ ಬಂದಾಗ ನಾವು ರಾಮ ಮಂದಿರವನ್ನು ಕಟ್ತೀವಿ ಅಂತೇಳಿ. ನರೇಂದ್ರ ಮೋದಿಯವರು ಒಬ್ಬ ರಾಮ ಭಕ್ತನಾಗಿ ಅವತ್ತಿಂದ ಕಳೆದ ನಲವತ್ತು ವರ್ಷಗಳಿಂದ ರಾಮ ಮಂದಿರ ಆಗಬೇಕು ಅಂತ ಹೋರಾಟ ಮಾಡಿರುವಂತಹ, ಅಳಿಲು ಸೇವೆ ಮಾಡಿರುವಂತಹ ವ್ಯಕ್ತಿ.
ಮೋದಿಯವರು ರಾಮ ಭಕ್ತ
ಅವ್ರು ಮುಂದೆ
ಅಬ್ದುಲ್
ಆಗಕ್ ಚಾನ್ಸೇ ಇಲ್ಲ.
ನಿಂತ್ಕೊಂಡು ಮುಂದೆ ನಿಂತ್ಕೊಂಡು
ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್
ಮೋದಿಯವರು ರಾಮ ಭಕ್ತ ಆಗಕ್
ರಾಮಲಲ್ಲನ
ನೀವ್ ಯಾರ್ರೀ ಸರ್ಟಿಫಿಕೇಟ್ ಕೊಡಕ್ಕೆ?
ಚಾನ್ಸೇ ಇಲ್ಲ.
ರಾಮನಲ್ಲನ ಅಬ್ದುಲ್
ಭಗವಂತ ರಾಮ,
ನೀವ್ ಯಾರು ಸರ್ಟಿಫಿಕೇಟ್ ಕೊಡಕ್ಕೆ?
ನೀವು ನೀವು ನೋಡ್ರಿ, ಇದೇ ಪ್ರಾಬ್ಲಮ್ ಅಬ್ದುಲ್
ಭಗವಂತ
ನೀವ್ ಯಾರು
ರಜಾಕ್.
ರಾಮ
ನೀವ್ ಯಾಕ್ರಿ ಮಾತಾಡ್ತೀರಾ?
ಸರ್ಟಿಫಿಕೇಟ್ ಕೊಡಕ್ಕೆ?
ಹೆಂಡತಿಗೋಸ್ಕರ
ನೀವ್ ಯಾರು
ನೀವ್ ಯಾಕ್ರಿ
ಯುದ್ಧ
ಸರ್ಟಿಫಿಕೇಟ್
ಮಾತಾಡ್ತೀರಾ?
ಮಾಡ್ತಾರ,
ಕೊಡಕ್ಕೆ?
ನೀವು ಹಿಂಗೆ ಮಾತಾಡಿ ಮಾತಾಡಿ ಸಮಾಜವನ್ನ ಹಾಳು ಮಾಡ್ತೀರಾ, ನೀವು ಸಮಾಜವನ್ನ ಹಾಳು ಮಾಡ್ತೀರಾ.
ಯುದ್ಧ ಮಾಡಿದ್ರು. ಭಗವಂತ ರಾಮ ತನ್ನ ಹೆಂಡತಿಗೋಸ್ಕರ ಯುದ್ಧ ಮಾಡಿದ್ದು. ಇಲ್ಲಿ ಹೆಂಡತಿಯನ್ನ ಬಿಟ್ಟಿರೋರು ಭಗವಂತ ರಾಮನ ಭಕ್ತರು ಅಂತ ಸುಮ್ಮನೆ ಕೇಳಿಸ್ಕೊಂಡು
ನೀವು ನೀವು ಈ ವಿಷಯದಲ್ಲಿ ಮಾತಾಡ್ಬೇಡ್ರಿ. ಬಾಯಿ ಸ್ವಲ್ಪ ಸರಿಯಾಗಿ ಇಟ್ಕೊಳ್ಳಿ,
ಒಂದೇ ಒಂದ್ ನಿಮಿಷ ಅಬ್ದುಲ್ ರಜಾಕ್,
ಕೂತ್ಕೋಬೇಕಾ?
ಬಾಯಿ ಸರಿಯಾಗಿ ಇಟ್ಕೊಳ್ಳಿ,
ಅವ
ನಾನ್ ಕೇಳೋ
ಏನು
ಒಂದ್ ನಿಮಿಷ ಒಂದ್
ಮಾತಲ್ಲಿ
ಮಾತಾಡ್ಬೇಕು ಅಂತ ಮಾತಾಡ್ಬೇಡಿ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ನಾನ್ ಕೇಳೋ ಮಾತಲ್ಲಿ ಒಂದ್
ಇನ್ನೊಂದು ವಿಷಯ
ಅಬ್ದುಲ್ ರಜಾಕ್
ಸ್ವಲ್ಪ
ಹೇಳ್ಬಿಡ್ತೀನಿ, ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ಅಜಿತ್. ನೋಡಿ, ತುಂಬಾ ಸಾಂವಿಧಾನಿಕವಾಗಿ ಇದನ್ನ ರಾಮ ಮಂದಿರವನ್ನ ಕಟ್ಟಿದೆ. ಅಬ್ದುಲ್ ರಜಾಕ್ ಅಂತಹ ಸಂವಿಧಾನದ ಮೇಲೆ ಒಂದೇ ಇಂಚು ನಂಬಿಕೆ ಇಲ್ಲದೆ ಇರುವಂಥವ್ರು ಮಾತ್ರ, ಯಾರು ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಅಂಥವ್ರು ಮಾತ್ರ ಇಲ್ಲಿ ಮತ್ತೊಂದು ದಿವಸ
ಅದು ತಪ್ಪು. ನೀವು ಸರ್ಟಿಫಿಕೇಟ್ ಕೊಟ್ಬಿಡ್ತೀರ, ನೀವು ಸರ್ಟಿಫಿಕೇಟ್ ಕೊಟ್ಬಿಡ್ತಾ ಇದ್ದೀರಲ್ಲ ಇವಾಗ, ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ,
ಅಬ್ದುಲ್ ರಜಾಕ್ ನಿಮ್ಮ ಸರದಿ ಬಂದಾಗ ನೀವು ಮಾತಾಡಬೇಕು,
ಮಸ್ಜಿದ್ ಆಗುತ್ತೆ ಅಂತ ಟಿವಿ ಸ್ಟುಡಿಯೋದಲ್ಲಿ ಹೇಳಿ ಹೇಳ್ತಿರಲ್ಲ, ನಿಮಗೇನು ಅನ್ಸೋದೇ ಅಲ್ವಾ?
ನಿಮ್ಮ ಸರದಿ ಬಂದಾಗ ನೀವು ಮಾತಾಡಬೇಕು ಪ್ಲೀಸ್.
ಸಂವಿಧಾನದಲ್ಲೂ ನಂಬಿಕೆ ಇಲ್ಲ. ಇವರು ಈ ಹಿಜಾಬಿನ ವಿಷಯದಲ್ಲಿ ತಮ್ಮ ವಿರುದ್ಧ ಬಂತು ಅಂತೇಳಿ ನಾವು ಒಪ್ಪಲಿಲ್ಲ ಅಂತಾರೆ. ಅಲ್ಲಿ ಇವ್ರ ವಿರುದ್ಧ ಬಂತು, ಇಲ್ಲೂ ಅವ್ರ ವಿರುದ್ಧ ಬಂತು, ಕೋರ್ಟಿಗೆ ಹೋಗ್ತಾರೆ, ಸಂವಿಧಾನ ಅಂತ ಮಾತಾಡ್ತಾರೆ, ಡೆಮೋಕ್ರಸಿ ಅಂತ ಮಾತಾಡ್ತಾರೆ, ಆರ್ಟಿಕಲ್ಗಳನ್ನ ರೆಫರ್ ಮಾಡ್ತಾರೆ. ಆದ್ರೆ ಇವ್ರ ವಿರುದ್ಧ ಬಂದಿದ ತಕ್ಷಣ ಇವ್ರಿಗೆ ಏನು ನಂಬಿಕೆ ಇಲ್ಲ ಅಂತ. ನಿಮ್ದು ಮಾತ್ರ ಭಕ್ತಿ, ನಮ್ದು ಭಕ್ತಿ ಅಲ್ವಾ?
ನಂಬಿಕೆ ಇಲ್ಲ ಅಂತಲ್ಲ.
ನಿಮ್ದು ಭಕ್ತಿ ಆದ್ರೆ ನಮ್ದು ಭಕ್ತಿ ಅಲ್ವಾ?
ಅದಕ್ಕೆ ಅಲ್ವಾ ನಾವು ಸೈಲೆಂಟ್ ಆಗಿದ್ದೀವಿ, ಅದಕ್ಕೆ ಅಲ್ವಾ ನಾವು ಸುಮ್ಮನಾದ್ವಿ.
ಇವತ್ತು ಪೆಟಿಷನರು ಪೆಟಿಷನರ್ ಅವರು ಯಾರು, ಇಕ್ಬಾಲ್ ಅನ್ಸಾರಿ ಅವರು ಇವತ್ತು ಮೋದಿಯವ್ರ ರ್ಯಾಲಿಯಲ್ಲಿ ನಿಂತ್ಕೊಂಡು ಹೂಗಳನ್ನು ಹಾಕ್ತಾ ಇದ್ರು ಬಾಬ್ರಿ ಮಸ್ಜಿದ್. ಅವ್ರಿಗಿಂತ ಜಾಸ್ತಿ ಟಿವಿಯಲ್ಲಿ ಬರುವಂತ ಅಬ್ದುಲ್ ರಜಾಕ್ ಏನಾದ್ರೂ ರಾಮ ಮಂದಿರನ್ನ ವಿರೋಧ ಮಾಡಿರ್ಲಿಲ್ಲ, ವಿರೋಧ ಮಾಡಿರ್ಲಿಲ್ಲ.
ಆ ಥರ ವಸೀಂ ರಿಜ್ವಿಗಳು ಎಷ್ಟೋ ಜನ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.